ಹಾಯ್, ಹಲೋ, ನಮಸ್ಕಾರ, welcome back to Puttuchonu Channel. ಒಂದು ಒಳ್ಳೆ ಸೀನ್ ನೋಡಿದ್ರವ ನೀವು, ಟ್ರೈನ್ ಪಾಸ್ ಆಗ್ತಾ ಇರೋದು, ಮಳೆ, ನೇಚರು, ಟನ್ನಲ್ಲು ಅಲ್ವಾ? ಸೊ ಇನ್ನು ಈ ವಿಡಿಯೋದಲ್ಲಿ ಇನ್ನೂ ಚೆನ್ನಾಗಿರೋ ನೇಚರ್ ಸೀನ್ಗಳಿದೆ. ಅದಕ್ಕಿಂತ ಮುಂಚೆ ಇದು ಏನು ವ್ಲಾಗು ಅಂತ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಸೊ ನಾನು, ನನ್ನ ವೈಫು ಮತ್ತು ಅವ್ರ ತಮ್ಮ ಬಂದುಬಿಟ್ಟು ಒಂದು ಚಿಕ್ಕದಾಗಿ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಟ್ರಿಪ್ ಮಾಡ್ಕೊಂಬರೋಣ ಅಂತ ಇವಾಗ ನಾವು ರೈಲ್ವೆ ಸ್ಟೇಷನ್ಗೆ ಬಂದು ಟ್ರೈನ್ ಇಟ್ಕೊಂಡು ಹೋಗೋ ರೂಟ್ಗೆ ಕೂತ್ಕೊಂಡಿದ್ದೀವಿ. ಸೊ ನಿಮಗೆ ಈ ಕಂಪ್ಲೀಟ್ ವ್ಲಾಗು ನಾನು ವಾಯ್ಸ್ ಓವರ್ ಕೊಟ್ಟಿರ್ತೀನಿ, ಟ್ರಿಪ್ಪನ್ನ ಹೆಂಗೆ ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ. ಅದಕ್ಕಿಂತ ಮುಂಚೆ ನಾನು ಯೂಶ್ವಲಾಗಿ ಕಾರಲ್ಲೇ ಲಾಂಗ್ ಡ್ರೈವ್ ಹೋಗೋದು, ಬಟ್ ಈ ಸಲ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಟ್ರೈನಲ್ಲಿ ಹೋಗೋಣ ಅಂತ ನಾನು ನನ್ನ ವೈಫು ಡಿಸೈಡ್ ಮಾಡಿದ್ವಿ. ಹಾಗೆ ಅವ್ರ ತಮ್ಮನೂ ನಮ್ಮ ಜೊತೆ ಜಾಯ್ನ್ ಆಗಿದ್ದ. ಸೊ ನೋಡ್ಬೋದು, ನಮ್ಮದು <clears throat> ಸೀಟಿಂದ ಆಚೆ ಹಾಗೆ ವೀಡಿಯೋ ಮಾಡ್ಕೊತಿರ್ಬೇಕಾದ್ರೆ ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ರೈಲ್ವೆ ಸ್ಟೇಷನಲ್ಲಿ. ಇನ್ನು ಟ್ರೈನ್ ಹೊರಡೋಕ್ಕೆ ಇನ್ನೂ ಒಂದು 15 ನಿಮಿಷ ಇತ್ತು. ಇದು ಬೆಳಗ್ಗೆ 7 ಓ ಕ್ಲಾಕ್ ಟ್ರೈನು ಯಶವಂತಪುರ ಜಂಕ್ಷನಿಂದ ಹೊರಡೋದು. ಸೊ ಅರೌಂಡ್ 2, 2:30 ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ರೀಚ್ ಆಗುತ್ತೆ, ಓಕೆನಾ? ಸೊ ನೋಡ್ಬೋದು, ನಾವು ಹಾಗೆ ನನ್ನ ವೈಫು ಮತ್ತು ಅವ್ರ ತಮ್ಮ ಒಂದು ವಿಷಯನ ಇಟ್ಕೊಂಡು ತಮಾಷೆ ಮಾಡ್ಕೊತ ಇದ್ರು. ಅಂತ ಹೇಳಿದ್ರೆ ಪ್ಯಾಸೆಂಜರ್ಗಳು ಯಾವ ಥರ ಯೂಸ್ ಮಾಡ್ತಾರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಅಂತ ಹೇಳ್ಬಿಟ್ಟು, ಏನು ಕ್ಲೀನಾಗಿ ಇಡಲ್ಲ, ಅವ್ರು ಬಂದಾಗ ನೀಟಾಗಿರಬೇಕು ಅಂತಾರೆ, ಬಟ್ ಹೋಗ್ತಾ ಇರ್ಬೇಕಾದ್ರೆ ಅಷ್ಟೇ ನೀಟಾಗಿ ಇಟ್ಬಿಟ್ಟು ಹೋಗೋಣ ಅನ್ನೋದಿಲ್ಲ, ಎಲ್ಲ ಮುರಿದಾಕ್ಬಿಟ್ಟೆಲ್ಲ ಹೋಗಿರ್ತಾರೆ. ಸೊ ಅದನ್ನೇ ಹೇಳ್ಕೊತಾ ಇದ್ರು. ಸೊ ನೋಡ್ಬೋದು, <clears throat> train ಹೊರಡ್ತು. It is 7 o'clock and expecting that it will reach by 2:30 Kukke ಸುಬ್ರಹ್ಮಣ್ಯಕ್ಕೆ ಅಂದ್ಕೊಂಡು. ಸೊ ಬನ್ನಿ ನೋಡೋಣ, ದಾರಿಲಿ ಏನೇನು ಸಿಗುತ್ತೆ, ಏನೇನಾಗುತ್ತೆ ಎಲ್ಲನೂ ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಬೆಳಗ್ಗೆ ಟ್ರೈನ್ ಜರ್ನಿ ಸ್ಟಾರ್ಟ್ ಆಗಿರೋದ್ರಿಂದ ಹೊಟ್ಟೆ ತುಂಬ ಹಸಿವಾಗಿತ್ತು. ನಮ್ಮ ವೈಫ್ ಬೇರೆ ಚಪಾತಿ ಮತ್ತು ಪಲ್ಯ ಮಾಡ್ಕೊಂಬಂದಿದ್ರು. ಬಟ್ ಸ್ಟಿಲ್ ಈ ಟ್ರೈನ್ ಜರ್ನಿಯಲ್ಲಿ ಇಲ್ಲಿದ್ದು ಫುಡ್ ಹೆಂಗಿರುತ್ತೆ ಅಂತ ಟ್ರೈ ಮಾಡೋಣ ಅಂದ್ಬಿಟ್ಟು ನಾವು ಇಡ್ಲಿ ಮತ್ತು ವಡೆನ ತೊಗೊಂಡ್ವಿ. ಒಂದು ಪ್ಲೇಟು ಟ್ರೈ ಮಾಡಿದ್ವಿ, ಪರವಾಗಿಲ್ಲ, ಚೆನ್ನಾಗಿತ್ತು, ತಿನ್ಬೋದು. ಇದು ನೋಡ್ತಾ ಇರ್ಬೋದು ನಿಮಗೆ, ಸಖತ್ತಾಗಿರೋ ಸೀನರಿ ಬರ್ತಿದೆ, ಎಂಜಾಯ್ ಮಾಡಿ. ನೋಡಿ, ನನಗಂತೂ ಸಖತ್ತಾಗಿ ನಿದ್ದೆ ಎಳೀತಾ ಇದ್ರು. ಅವರಿಬ್ಬರು ಅಂತೂ ಏನೋ ಒಂದು ಮಾತಾಡಿಕೊಂಡು ಏನೋ ತಮಾಷೆ ಮಾಡಿಕೊಂಡು ಎಂಜಾಯ್ ಮಾಡ್ತಿದ್ರು. ನನ್ನ ಕಣ್ಣಲ್ಲಿ ಫುಲ್ ನಿದ್ದೆ ತುಂಬಿತ್ತು. ಆದ್ರೂ ಹೊರಗಡೆ ಆಚೆಗಡೆ ನೋಡ್ತಾ ನೋಡ್ತಾ ಎಂಜಾಯ್ ಮಾಡ್ತಾಯಿದ್ದೆ ನಾನು.
ಹಾಗೆ ನೋಡ್ತಾ ನೋಡ್ತಾನೆ ಟ್ರೈನ್ ಬಂದುಬಿಟ್ಟು ಕುಣಿಗಲ್ಗೆ ರೀಚ್ ಆಗಿತ್ತು. ಸೊ ಅರೌಂಡ್ 8 o'clock ಅಂದ್ಕೊತೀನಿ ನಾವು ಕುಣಿಗಲ್ಲಲ್ಲಿದ್ವಿ. ಸೊ ಅದನ್ನು ತೋರಿಸ್ತಿರೋದು ನಿಮಗೆ. ಇವಾಗ ನೀವು ನೋಡ್ತಿರೋದು ಸಕಲೇಶ್ಪುರ. ಸಕಲೇಶ್ಪುರ ರೈಲ್ವೆ ಸ್ಟೇಷನಲ್ಲಿ ಸ್ವಲ್ಪ ಹೊತ್ತು ಸ್ಟಾಪ್ ಕೊಟ್ಟಿದ್ದರು. ಸೊ ಇವಾಗ ಮತ್ತೆ ಟ್ರೈನ್ ಅಲ್ಲಿಂದ ಹೊರಡ್ತು. ಏನಂತ ಹೇಳಿದ್ರೆ ಪಾಸಿಂಗ್ ಇತ್ತು, ಅದಕ್ಕೋಸ್ಕರ. ಇವಾಗ ನಮ್ಮ ವೈಫ್ ಏನೋ ಹೇಳ್ಬೇಕಂತ ಕೇಳಿ.
ಹಾಯ್, ಹಲೋ, ನಮಸ್ಕಾರ. ಏನು ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂತ ಅನ್ಕೊಳ್ತಾ ಇದ್ದೀರಾ? ನಾವು ಆಸ್ ಸ್ಟಾರ್ಟಿಂಗಲ್ಲಿ ಇವರು ಹೇಳ್ದಂಗೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಆನಿವರ್ಸರಿ ಬರ್ತಾ ಇದೆ ಅಂತ ಹೇಳಿ ಸ್ವಲ್ಪ ದೇವರ ಪ್ಲೇಸಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ. ನಾನು ಏನಕ್ಕೆ ಮಾತಾಡ್ತಿದ್ದೀನಿ ಅಂತ ಅಂದರೆ, ನಾನು ಆ್ಯಕ್ಚುಲಿ ಬೆಳಗ್ಗೆ ಬರ್ತಾ ಟಿಫನು ರೆಡಿ ಮಾಡ್ಕೊಂಬಂದಿದ್ದೆ ಆಯಿತಾ, ಚಪಾತಿ ಮತ್ತೇನು ಮಾಡ್ಕೊಂಬಂದಿದ್ದೆ. ಅದು ಇವ್ರಿಗಿಷ್ಟ ಆಗಿಲ್ವಂತೆ. ಅದು ತಿನ್ಕೊಂಡು ಮತ್ತೆ ಇಡ್ಲಿ ತಿಂದರು ಸಪ್ರೇಟಾಗಿ. ಇಡ್ಲಿ ಬೇಕು, ಇಡ್ಲಿ ಬೇಕು, ಇಡ್ಲಿ ವಡ ಅಂತೇಳಿ ಇಡ್ಲಿ ತಿಂದರು ಆಯಿತಾ. ಇಡ್ಲಿ ಆದ್ಮೇಲೆ ಮತ್ತೆ ಕಡೆಗೆ ಇವಾಗ ಪಲಾವ್ ಮತ್ತು ಚಿತ್ರಾನ್ನ ಬೇಕಂತೆ. ನಾನು ತಿಂಡಿ ತೊಗೊಂಬಂದಿದ್ದೇನೆ, ಆದ್ರೂ ಪಲಾವ್ ಮತ್ತು ಚಿತ್ರಾನ್ನ ಬೇಕಂತೆ. ಹಿಂಗೆ ಈ ಜನಗಳಿಗೆ ಹೆಲ್ದಿ ಫುಡ್ ತಿನ್ನಿ, ಮನೆ ಫುಡ್ ತಿನ್ನಿ ಅಂತಂದರೆ ಆಗಲ್ಲ, ಜಂಕ್ ಫುಡ್ ಬೇಕು, ಆಚೆ ಕಡೆ ಫುಡ್ ಬೇಕು ಅಂತ ಹೇಳ್ತಾರೆ ಅಲ್ವಾ.
ಈ ವ್ಯೂ ನೋಡ್ತಾ ಇದ್ರೆ ನಿಮ್ಮೆಲ್ರಿಗೂ ಒಂದು ಹೇಳ್ತೀನಿ, ದಯವಿಟ್ಟು ನೀವೆಲ್ಲರೂ ವೆಸ್ಟರ್ನ್ ಘಾಟ್ಸ್ ಕಡೆ ಟ್ರಿಪ್ ಮಾಡಬೇಕು ಅಂತ ಏನಾದರೂ ಇದ್ದರೆ ದಯವಿಟ್ಟು ನಿಮ್ಮ ಲಿಸ್ಟಲ್ಲಿ ಇದು ಒಂದು ಆ್ಯಡ್ ಮಾಡ್ಕೊಳ್ಳಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬನ್ನಿ ಬೆಂಗಳೂರಿಂದ, ಅದು ನೀವು ಟ್ರೈನಲ್ಲಿ ಬನ್ನಿ, ತುಂಬ ಎಂಜಾಯ್ ಮಾಡ್ತೀರಾ. ವ್ಯೂ ಪಾಯಿಂಟು, ವ್ಯೂಸು ಸಖತ್ತಾಗಿದೆ, ನೀವೇ ನೋಡ್ಬೋದು. ಅಂತೂ ಇಂತೂ ಕುಕ್ಕೆ ಸುಬ್ರಹ್ಮಣ್ಯ ರೀಚ್ ಆದ್ವಿ. ನಿಮ್ಗೊಂದು ವಿಷಯ ಹೇಳೋದು ಮರ್ತೆ ನಾನು, ಏನಂತ ಹೇಳಿದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ ಟ್ರಿಪ್ಗೆ ನಾವು 3 ಜನ ಅಷ್ಟೇ ಅಲ್ಲ, ಊರಿಂದ ನನ್ನ ತಮ್ಮನೂ ಕೂಡ ಬರ್ತಿದ್ದಾನೆ. ಸೊ ಅವನು ಕೂಡ ನಮ್ಮನ್ನು ಜಾಯ್ನ್ ಆಗ್ತಾನೆ. ಓಕೆ ಬನ್ನಿ, ನಾವಿವಾಗ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸ್ಟಾಪ್ ಆದ್ವಿ. ಸೊ ಇಲ್ಲಿಂದ ನಮ್ಮ ಪ್ಲ್ಯಾನ್ ಏನಂತ ಹೇಳಿದ್ರೆ, ಇಲ್ಲಿಂದ 50 ಕಿಲೋಮೀಟರ್ ಧರ್ಮಸ್ಥಳ. ಸೊ ಫಸ್ಟ್ ಅಲ್ಲಿಗೆ ಹೋಗೋ ಪ್ಲ್ಯಾನು. ಸೊ ನಾವೇನು ಮಾಡಿದ್ವಿ, ಫಸ್ಟು ಧರ್ಮಸ್ಥಳ ಹೋಗೋಣ ಅಂದ್ಬಿಟ್ಟು ಬಸ್ಸಲ್ಲಿ ಕೂತ್ಕೊಂಡ್ವಿ. ಸೊ ಧರ್ಮಸ್ಥಳಕ್ಕೆ ಹೋಗಿ ಫಸ್ಟ್ ನಮ್ಗೆ ಬೇಕಾಗಿರೋದು ಉಳ್ಕೊಳ್ಳೋಕ್ಕೆ ಏನಾದರೂ ಫೆಸಿಲಿಟಿ. ಸೊ ನಾವು ಹೋಟೆಲ್ನ ಹುಡ್ಕೊಂಡು ಅಲ್ಲಿ ಹೋಗಿ ರೂಮ್ ಮಾಡ್ಕೊತೀವಿ. ಅಷ್ಟೊತ್ತಿಗೆ ನನ್ನ ತಮ್ಮನೂ ಕೂಡ ರೀಚ್ ಆಗಿರ್ತಾನೆ. ಬನ್ನಿ ಅಲ್ಲಿ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ರೂಮೆಲ್ಲ ನೋಡ್ಕೊಂಡಾದ್ಮೇಲೆ ನಿಮಗೆ ಮತ್ತೆ ನಾನು ಸಿಗ್ತೀನಿ.
ಸೊ ಇದಿವಾಗ ನೋಡ್ತಿರೋದು ನಾವು ಸ್ವಲ್ಪ ಧರ್ಮಸ್ಥಳದಿಂದ ಒಂದು 3 ಕಿಲೋಮೀಟ್ರ್ ಆಚೆನೇ ರೂಮ್ ಮಾಡ್ಕೊಂಡಿದ್ವಿ. ಧರ್ಮಸ್ಥಳದಲ್ಲಿ ಫುಲ್ ಬುಕ್ಕಿಂಗ್ಸ್ ಆಗಿತ್ತು, ಅಲ್ಲಿ ರೂಮ್ಸೇ ಇರಲಿಲ್ಲ. ಸೊ ಅದಕ್ಕೆ ಅಷ್ಟೊತ್ತಿಗೆ ನನ್ನ ತಮ್ಮನೂ ಕೂಡ ಜಾಯ್ನ್ ಆಗಿದ್ದ. ಇವಾಗ ನಾವು ನೈಟ್ ಅಷ್ಟೊತ್ತಿಗೆ ರೂಮಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಧರ್ಮಸ್ಥಳ ಸುತ್ತಾಡೋಣ ಮತ್ತು ಪ್ರಸಾದ ಊಟ ಮಾಡೋಣ. ರಾತ್ರಿ ಹೊತ್ತು ಕೂಡ ಧರ್ಮಸ್ಥಳ ದೇವಸ್ಥಾನದಲ್ಲಿ ಊಟ ಇರುತ್ತೆ. ಸೊ ಅದನ್ನು ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡು ಬಂದಿರೋದು. ಮುಂದೆ ಕೂತಿರೋದು ಪಕ್ಕದ ಡ್ರೈವರ್ ಪಕ್ಕದಲ್ಲಿ ಅದು ನನ್ನ ತಮ್ಮ. ಸೊ ಬನ್ನಿ ಹೋಗೋಣ. ಫಸ್ಟು ಏನಂತ ಹೇಳಿದ್ರೆ ಪ್ಲ್ಯಾನು ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕ್ಯೂವಲ್ಲಿ ನಿಲ್ಲಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು ಊಟ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ನೋಡ್ಬೋದು, ಇಲ್ಲಿ ಅಂಗಡಿಗಳೆಲ್ಲ ಇದೆ. ಸ್ವಲ್ಪ ಶಾಪಿಂಗು ಏನಾದರೂ ಮಾಡಿಕೊಂಡು ಈ ಸಂಜೆ ಫುಲ್ಲು ಸುತ್ತಾಡೋದು. ನಾಳೆ ಬೆಳಗ್ಗೆ ದರ್ಶನ ಮಾಡಿಕೊಂಡು ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ಪ್ಲ್ಯಾನ್ ಇತ್ತು ನಮ್ಮದು. ಇದು ನೋಡ್ತಿರ್ಬೋದು ನೀವು, ನಮ್ಮದು ಧರ್ಮಸ್ಥಳ ದೇವಸ್ಥಾನದಲ್ಲಿ ಊಟ ಆಯಿತು. ಊಟ ಮುಗಿಸ್ಕೊಂಡು ಎಲ್ಲರೂ ಆಚೆ ಹೋಗ್ತಿದ್ದೀವಿ. ಸೊ ಆಚೆ ಹೋಗಿ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಇವಾಗ ನಾವು ವಾಪಸ್ಸು ನಮ್ಮ ಹೋಟೆಲೇನು ಸ್ಟೇ ಆಗಿದ್ವಲ್ಲ, ಸೊ ಅಲ್ಲಿ ಹೊರಡ್ತಾ ಇದ್ದೀವಿ. ಸೊ ಅದಾದರೆ ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ದೇವರ ದರ್ಶನಕ್ಕಂತ ನಿಂತಿರೋದು. ಸೊ ರಾತ್ರಿ ಹೊತ್ತು ಸ್ಟೇ ಆಗಿದ್ವಲ್ಲ, ಅಲ್ಲಿಂದ ನಾವು ಬೆಳಗ್ಗೆ ಬೇಗ ಎದ್ಬಿಟ್ಟು 5:30ಗೆಲ್ಲ ಅಲ್ಲಿಂದ ಚೆಕ್ಔಟ್ ಮಾಡಿಕೊಂಡು ಇಲ್ಲಿ ಬಂದು ಇವಾಗ ದೇವ್ರ ದರ್ಶನಕ್ಕಂತ ಕ್ಯೂ ಅಲ್ಲಿ ನಿಂತಿದ್ದೀವಿ. ಸೊ ತುಂಬ ಹೊತ್ತಾಗುತ್ತೆ, ತುಂಬ ದೊಡ್ಡ ಕ್ಯೂ ಇರೋದ್ರಿಂದ ತುಂಬ ಟೈಮ್ ತೊಗೊಳುತ್ತೆ. ಸೊ ಇಲ್ಲಿಂದ ನಾವು ದರ್ಶನ ಮುಗಿದ ಮೇಲೆ ಮತ್ತೆ ಇಲ್ಲಿ ಊಟ ಮಾಡೋ ಪ್ಲ್ಯಾನ್ ಇಲ್ಲ. ಸೊ ಅಲ್ಲಿಂದ ಸ್ಟ್ರೈಟಾಗಿ ಇನ್ನು ಬಸ್ ಇಟ್ಕೊಂಡು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು. ಬನ್ನಿ, ಅದ್ರಗಿಂತ ಮುಂಚೆ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಏನಾಗುತ್ತೆ ಅಂತ ತೋರಿಸ್ತೀನಿ.
ದೇವ್ರ ದರ್ಶನ ಮುಗೀತು. ಇಲ್ಲಿ ಇವಾಗ ದರ್ಶನ ಆದಮೇಲೆ ನಮಗೆ ಹೋಗ್ಬೇಕಾಗಿರೋದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿನ ನೋಡೋಕ್ಕೆ. ಸೊ ನಾವು ಇವಾಗ ಇಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಲ್ಲಿ ನಮಗೆ ಬಸ್ ಸಿಗುತ್ತೆ, ಅಲ್ಲಿಂದ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ. ನಾನು ನನ್ನ ತಮ್ಮ ಹಿಂದೆ ಕೂತಿದ್ವಿ, ನಮ್ಮ ವೈಫು ಮತ್ತು ಅವ್ರ ತಮ್ಮ ಸ್ವಲ್ಪ ಮುಂದ್ಗಡೆ ಸೀಟ್ ಸಿಕ್ಕಿತ್ತು, ಅವರು ಅಲ್ಲಿ ಕೂತಿದ್ರು. ಸೊ ಇಲ್ಲಿಂದ 50 ಕಿಲೋಮೀಟ್ರ್ ಆಗುತ್ತೆ. ಸೊ ಬನ್ನಿ ಹೋಗೋಣ, ಅಲ್ಲಿ ನಿಮಗೆ ಸಿಗ್ತೀನಿ. ಸೊ ಇವಾಗ ನೀವು ನೋಡ್ತಾ ಇರೋದು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಇರೋವಂಥ ಜಾಗ. ಸೊ ನಾವು ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ. ಹಾಗೆ ನೀವು ಮೇಲೆ ನೋಡ್ತಾ ಇದ್ದರೆ ನೋಡ್ಬೋದು ಮೋಡ ಕವಿದ ವಾತಾವರಣ, ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಬನ್ನಿ ಆ ಸ್ವಾಮಿ ದರ್ಶನ ಮಾಡೋಣ. ಸೊ ನಾನು ಬೇರೆಯವ್ರದ್ದೆಲ್ಲ ವೀಡಿಯೋದಲ್ಲಿ ನೋಡ್ತಿದ್ದೆ. ಈ ದೇವಸ್ಥಾನಕ್ಕೆ ಮುಂದ್ಗಡೆಯಿಂದನೇ ವ್ಯೂ ತುಂಬ ಚೆನ್ನಾಗಿದೆ. ಸೊ ತೋರಿಸ್ತೀನಿ ಬನ್ನಿ. ನೋಡ್ಬೋದು, ನಿಮ್ಗೆ ಕಾಣಿಸ್ತಾ ಇದೆ ಹಿಂದ್ಗಡೆ ಆ ದೊಡ್ಡ ಕಾಡು, ಅದ್ರ ಮುಂದ್ಗಡೆ ದೇವಸ್ಥಾನ. ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ಅದು ಬೇರೆ ಮೋಡ ಕವಿದ ವಾತಾವರಣ, ಎಷ್ಟು ನೋಡಿದ್ರೂ ಸಾಕಾಗಲ್ಲ ಅನಿಸುತ್ತೆ. ಇವಾಗ ನೀವು ನೋಡ್ತಾ ಇರೋದು ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಇದೇ ದೇವಸ್ಥಾನದಲ್ಲಿ ಊಟ ಕೂಡ ಇದೆ. ಊಟ ಮುಗಿಸ್ಕೊಂಡು ಸೀದಾ ಬೆಂಗಳೂರಿಗೆ ಹೊರಡೋದೆ. ನನ್ನ ತಮ್ಮ ಊರ ಕಡೆ ಹೋಗ್ತಾನೆ, ನಾವು ಬೆಂಗಳೂರು ಕಡೆ ಹೋಗ್ತೀವಿ. ಸೊ ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಫಾರ್ ಮೋರ್ ವೀಡಿಯೋಸ್. ನಮ್ಮ ಟ್ರಿಪ್ ಅಂತೂ ಮುಗೀತು, ತುಂಬಾ ಎಂಜಾಯ್ ಮಾಡಿದ್ವಿ. ಸಿಗ್ತೀನಿ ನಿಮಗೆ ಮುಂದಿನ ವ್ಲಾಗ್, ಮುಂದಿನ ವೀಡಿಯೋ ಜೊತೆ ಅಂತ ಹೇಳ್ತಾ. So tata, bye, take care.